ಹಾಂ, ಎಲ್ಲ ಪಕ್ಕ ಬನ್ನಿ ನೀವೆಲ್ಲ.
ನಡಕ್ ಬಾರ ಇಲ್ಲಿ ಅಣ್ಣ, ಮಾತಾಡ್ಬಾರ ನೀನು. ನಡಕ್ ಬಾ, ಮಾತಾಡ್ಬಾ ನೀನು.
ಹಾಂ, ಮಾತಾಡೋರು ಇಲ್ಲಿ ಬನ್ನಿರಿ.
ಮಾತಾಡ್ಬಾ.
ಅಣ್ಣ, ಯಾವ ಊರಿನವರೆಲ್ಲ?
ನಮ್ಮದು ಕೊಪ್ಪಳ ಜಿಲ್ಲಾ.
ಕೊಪ್ಪಳ ಜಿಲ್ಲೆ ಯಾವ ತಾಲೂಕು?
ಕೊಪ್ಪಳ ನಗರದಿಂದನೇ ಬಂದಿದ್ದೀವಿ.
ಹೌದಾ? ಹಾಂ ಹಾಂ ಹಾಂ. ನಿಮ್ಮಲ್ಲೆಲ್ಲ ಹಿಂಡು ದನಗಳು ಜಾಸ್ತಿ ಇರ್ತಾವಲ್ಲ?
ನಮ್ಮ ಕಡೆ ಹಿಂಡು ದನಗಳಿರ್ತವೆ, ಹಳ್ಳಿಕಾರ್ ದನಗಳು ನಮ್ಮ ಸೈಡ್ ಇರೋದಿಲ್ಲ, ಭಾಳ ಕಡಿಮೆ.
ಹಾಂ, ಅದೇ ಕಡಿಮೆ ಕಡಿಮೆ. ಹೌದು.
ಪ್ರತಿ ವರ್ಷವೂ ನಾವು ಇಲ್ಲಿ ಘಾಟಿಯಲ್ಲಿ ಬರ್ತಾ ಇದ್ವಿ.
ಹೌದಾ? ಹಾಂ, ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು.
ನಾವು ಬಂದು ಇಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನದಲ್ಲಿ
ಒಳ್ಳೆ ಮಾಡ್ತಾಳ್ರಿ ಒಳ್ಳೆ.
ಕರುಗಳು ನಮ್ಗೆ ಸೀಮೆ ಓರೆಲ್ಲ ಬೇಕಾಕವು ನಮ್ಮ ಕಡೆಗೆ, ಓರೆಲ್ಲ ತಗೊಂಡು ಹೋಗ್ತೀವಿ ನಾವು ಬಂದು.
ಹಾಂ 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 ಹಾಂ, ಮೊನ್ನೆ ಬಂದಿದ್ದೀರಿ ನಿಮ್ಮ ಊರಿಗೆ.
ಹೌದ್ರಿ.
ಅಲ್ಲಿ ಕಿನ್ನಾಳ, ಕಿಡ್ದಾಳ ಅದೆಲ್ಲ ವಿಡಿಯೋ ಮಾಡಿದ್ವಿ.
ಕಿನ್ನಾಳ. ಕಿನ್ನಾಳ. ಹೌದೌದು.
ಯಾಟಿ ಕೊಪ್ಪಳ ತಾಲೂಕಿನಿಂದ ಯಾಟಿಲಿಂದ
ಹಾಂ, ಅದೆಲ್ಲ ವಿಡಿಯೋ ಮಾಡಿದ್ವಿ. ಆ ಹಿಂಡು ದನಗಳು ಇರ್ತಾವಲ್ಲ.
ದನಗಳು ಗಿಣಿಗೇರಿ ಸಂತೆಯಲ್ಲಿ, ಗಿಣಿಗೇರಿ ನಮ್ದು ವಾರಕ್ಕೊಂದ್ಸಲ ಸಂತೆ ಆಗತ್ತೆ ಗಿಣಿಗೇರಿಯಲ್ಲಿ.
ಹಾಂ, ಗಿಣಿಗೇರಿ ಹತ್ರ. ಹಾಂ ಹಾಂ ಹಾಂ,
ಆದ್ರೆ ಹಳ್ಳಿಕಾರ್ ದನ ಕಡಿಮೆ ಅಲ್ಲಿ ಬರೋದು.
ಹೌದು.
ನಾವು ಪ್ರತಿ ವರ್ಷನೂ ಇಲ್ಲಿಗೆ ಕೊಪ್ಪಳ ನಗರ ನಮ್ಮ ಸುತ್ತಮುತ್ತ ಹಳ್ಳಿಲಿಂದ ನಾವು ಒಂದು 50ರಿಂದ 60 ಜನ ಬರ್ತೀವಿ ಇಲ್ಲಿ ಕೊಪ್ಪಳದಿಂದ.
ಹಾಂ ಹಾಂ ಹಾಂ
ಪ್ರತಿ ವರ್ಷನೂ ಬಂದು ನಾವು ಊರಿಗೆ ಖರೀದಿ ಮಾಡಿ ದೇವಸ್ಥಾನದಲ್ಲಿ ಕಾಯಿ ಕರ್ಪೂರ ಮಾಡಿಸ್ಕೊಂಡು
ಹಾಂ
ಅವಕ್ಕೆ ಕೊಡಕ್ಕೆ
ಹೋಗ್ತೀವಿ ನಾವು.
ಹಾಂ, ಅದು ನಿಮ್ಮ ವಾಡಿಕೆ.
ಅವಕ್ಕೆ
ವಾಡಿಕೆ ನಮ್ಮ
ಹಾಂ
ಕೊಡ
ಹಿರಿಯರ ಕಾಲದಿಂದನೂ ನಮ್ಮ ಹಿರಿಯರ ಯಜಮಾನ್ರು, ನಮ್ಮ ಗೌಡ್ರು, ನಮ್ಮ ಗೌಡ್ರಿ ಅವರು,
ಹಾಂ ಹಾಂ ಹಾಂ, ಪದ್ಧತಿ.
ಒಂದು 40 ವರ್ಷ ಮೇಲೆ ಆತ್ರಿ ಬರಕಂತ.
ಅವರೆಲ್ಲ ಒಂದು 35 ವರ್ಷ.
ಎಷ್ಟು ವರ್ಷದಿಂದ ಬರ್ತೀರಾ ನೀವು?
ವರ್ಷ ಬರ್ತದೆ ಈಗ.
ಎಷ್ಟು ವರ್ಷ, ಯಾವ ಕಾಲದಿಂದ?
ನಾವು ಈಗ 1983ರಿಂದ ಬರಕತ್ತೀವಿ ನೋಡ್ರಿ.
ಓಹೋ ಹೋ ಹೋ.
ಒಂದು 45-50 ವರ್ಷ.
ಹಾಂ ಹಾಂ, 50 ವರ್ಷದಿಂದ ಬರ್ತಾ ಇದ್ದೀರಾ ನೋಡಿ.
ಹ್ಞೂ,
ಹಾಂ, ಅದೊಂದು ಸಂಪ್ರದಾಯ ಪದ್ಧತಿ.
ಸಂಪ್ರದಾಯ.
ಘಾಟಿ ಸುಬ್ರಹ್ಮಣ್ಯಕ್ಕೆ ಬರೋ.
ಮತ್ತು ರೈತರಿಗೆ ದನಗಳಿಲ್ದ ಜೀವನ ಇಲ್ಲ.
ಹೌದೌದು
ದನಗಳನ್ನು ಉಳಿಸ್ಬೇಕು, ಬೆಳೆಸ್ಬೇಕು.
ಹೌದೌದು.
ಇವತ್ತಿನ ಕಾಲದಲ್ಲಿ 5 ಲಕ್ಷ 10 ಲಕ್ಷ ಕೊಟ್ಟು ಟ್ರ್ಯಾಕ್ಟರ್ ತಗೊಂಡ್ರೆ ಎತ್ತಿನ ಮುಂದೆ ಯಾವುದು ಮಾಡೋಕ್ಕಾಗಲ್ಲ.
ಹಾಂ ಹಾಂ, ಹೌದೌದು.
ಎತ್ತುಗಳು ಬೇಕೆ. ಪ್ರತಿ ರೈತರಲ್ಲಿ ನಮ್ಮ ಮನವಿ ಏನಂದ್ರೆ, ಇವತ್ತಿನ ಯುವ ಪೀಳಿಗೆಗೆ ಈ ಹಸು ದನ ಏನಂದ್ರೆ ತಿಳಿಸ್ಕೊಡ್ಬೇಕು. ಪ್ರತಿಯೊಬ್ಬರು ಇವತ್ತು ನೌಕರಿ ಅಂತ ಹೋಗ್ತಾರೆ. ಪ್ರತಿಯೊಬ್ಬ ರೈತ ಮನಸ್ಸು ಮಾಡಿದ್ರೆ ಆ ನೌಕರಿಗಿಂತ ಹೆಚ್ಚಿಗೆ ಭೂಮಿ ತಾಯಿಯಲ್ಲಿ ಗಳಿಸ್ಬೋದು ಅನ್ನೋದು ನಮ್ಮ ಹಿರಿಯರಿಂದ ನಮಗೆ ಬಂದಿರೋದು.
ಹಾಂ,
ನಮಗೆ ಮಾಹಿತಿ ಇದ್ದಷ್ಟು ನಾವು ಹೇಳ್ತಾ ಇದೀವಿ ಸರ್.
ಖಂಡಿತ ಖಂಡಿತ, ಒಳ್ಳೇದು, ಒಳ್ಳೆ ಮಾತು.
ಇದು ಉಳಿಸ್ಬೇಕು ದನಗಳನ್ನ.
ಹೌದು.
ಇವತ್ತಿನ ಕಾಲ್ಮನ್ನ ಅಂತ ಹಿರಿಯರು ಮಕ್ಕಳಿಗೆಲ್ಲ ಕಲಿಸಿದ್ದಾರೆ. ಅವ್ರ ಮಕ್ಕಳು ಬರೇ ಸಾಲಿ, ಸ್ಕೂಲು, ಜಾಬು ಅಂತೇಳಿ ಹೋಗ್ತಾ ಇದ್ದಾರೆ.
ಹಾಂ ಹಾಂ
ಸ್ವಲ್ಪ ಆದಷ್ಟು ಕಡಿಮೆ ಮಾಡಿ ರೈತಾಪಿ ವರ್ಗದ ಬಗ್ಗೆ ಭೂಮಿ ಕೃಷಿ ಕಡೆ ಹೆಚ್ಚಿನ ಒಲವು ತೋರಿಸ್ಬೇಕಂತ ರೈತರಲ್ಲಿ ನನ್ನ ಮನವಿ.
ಹಾಂ, ಒಳ್ಳೇದು ಒಳ್ಳೇದು, ಕರೆಕ್ಟು.
ಇವತ್ತು ನಮ್ಮ ಮನೆಯಲ್ಲಿ ನಾವು ಹಿರಿಯರೆಲ್ಲ 4 4 5 5 ಜೊತೆ ದನ ಕಟ್ಟೋರು. ಇವತ್ತು ಬರೀ 2 ಎತ್ತು ಕಟ್ತಾ ಇದೀವಿ.
ಹಾಂ,
ಮುಂದೆ ನಮ್ಮ ಮಕ್ಕಳ ಕಾಲಕ್ಕೆ 2 ಎತ್ತು ಕೂಡ ಇರಲ್ಲ.
ಇರಲ್ಲ, ಹಂಗಾಗ್ಬಿಡ್ತದೆ.
ನಾವು ಇನ್ನೊಬ್ರ ಮನೆಯಲ್ಲಿ ನೋಡ್ಬೇಕನ್ನ ಹಂಬಲ ಬೇಡ.
ಹಾಂ
ಪ್ರತಿಯೊಬ್ಬರು ರೈತರಲ್ಲಿ ಮನವಿ, 2 ಎತ್ತನಾದ್ರೂ ಕಟ್ರಿ ಮನೆಯಲ್ಲಿ.
ಹಾಂ,
ಅಂದರೆ ನಾವು ರೈತರಾಗಿ ಹುಟ್ಟಿದಕ್ಕೆ, ಹಿರಿಯರಿಗೆ ನಾವು ಮಕ್ಕಳಾಗಿ ಇದ್ದದಕ್ಕೆ ಒಂದು ಗೌರವ ಉಳಿಸ್ಬೇಕು.
ಹೌದು, ಅವ್ರ ಹೆಸರು ಉಳಿಸ್ಬೇಕಲ್ವಾ?
ಇವತ್ತಿನ ಕಾಲ ಬರೀ ಸ್ಕೂಲು ಜಾಬ್ ನೋಡ್ತಾ ಇದ್ದಾರೆ.
ಹಾಂ
ಇವತ್ತು 30,000 ಪೇಮೆಂಟ್ ತೊಗೊಂತಾರೆ, ಅವ್ನಿಗೆ ನೆಮ್ಮದಿ ಇಲ್ಲ.
ಹಾಂ, ಹೌದು
ಏನು ಸರ್, ನಾವು ರೈತರಾಗಿ ಕೃಷಿ ಭೂಮಿಯಲ್ಲಿ ನಾವು ಬೆವರನಿ ಸುರಿಸಿದಾಗ ಮಾತ್ರ ಅದಕ್ಕೊಂದು ಇದು ಇರೋದು.
ಹೌದೌದು.
ಅದಕ್ಕಾಗಿ ಪ್ರತಿಯೊಬ್ಬ ರೈತರಿಗೆ, ರೈತರ ಮಕ್ಕಳಿಗೇನ ನಮ್ಮ ಮನವಿ ಏನಂದರೆ, ಪ್ರತಿಯೊಬ್ಬರ ಮನೆಯಲ್ಲಿ ದನಗಳನ್ನ ಸಾಕ್ರಿ. ನೀವು ಒಂದು ನಾಯಿ ಸಾಕ್ತೀರಾ, ದಿನ ಬ್ರೆಡ್, ಹಾಲು, ಬಿಸ್ಕಿಟ್ ಎಲ್ಲ ಹಾಕ್ತೀರಾ ಸರ್, ಅದು ನಿಮ್ಮನ್ನು ಕಾವಲ ಕಾಯ್ತೈತೆ.
ಹಾಂ ಹಾಂ ಹಾಂ,
ಬರೀ ಯಾರೋ ಬಂದ್ರೆ ಬೊಗಳು ಇದು ಮಾಡುತ್ತೆ.
ಅದೇ.
ಆದ್ರೆ ಪ್ರತಿಯೊಂದು ಪ್ರಾಣಿ ನಿಮಗೆ ಬೇಕಾದ್ರೆ ಕೃಷಿ, ನೀವು ಒಂದು ಟ್ಯಾಕ್ಟ್ರಿ ಬಾಡಿಗೆ ಕೊಡೋದು ಮನೆಯಲ್ಲಿ ರೈತ ಎತ್ತುಗಳಿಂದ ನಾವು ಕೃಷಿ ಏನು ಕೆಲಸ ಮಾಡಿದ್ರು ನಮ್ಮನ್ನ ನಮ್ಮ ಮಕ್ಕಳಿಗೆ ಅವ್ರು ಇರ್ತಾರೆ.
ಹೌದು ಹೌದೌದು,
ನಮ್ಗೆ ಜವಾಬ್ದಾರಿಲಿಂದ ಅವ್ರು ನಮ್ಮನ್ನು ನೋಡ್ಕೊಂಡು ಹೋಗ್ಬೇಕು.
ಕರೆಕ್ಟು.
ಪ್ರತಿಯೊಬ್ಬ ರೈತರಲ್ಲಿ ನಮ್ಮ ಮನವಿ, ದನಗಳನ್ನ ಸಾಕ್ರಿ, ಉಳಿಸ್ರಿ. ಇವತ್ತು ಲೀಟ್ರ್ ಹಾಲು ಪ್ಯಾಕೆಟ್ ಹಾಲ್ಕಿಂತ ಮನೇಲಿ ಒಂದು ಹಸು ತಗೊಳ್ರಿ ಸರ್.
ಹಾಂ,
ಇವತ್ತು 60 ರೂಪಾಯಿ ಲೀಟ್ರ್ ಹಾಲಿದೆ. ನಾವು ಮನೇಲಿ 2 ಲೀಟ್ರ್ ಹಾಲು ಹಿಂಡುತ್ತೆ ನಮ್ಗೆ ಆಕಳ. ನಮ್ಮ ಮಕ್ಕಳು ಮರಿ ಎಲ್ಲರೂ ಹಾಲು ಊಟ ಮಾಡ್ತೀವಿ, ಆರೋಗ್ಯವಾಗಿರ್ತೀವಿ, ತಾಜಾ ಹಾಲು ಹಿಂಡ್ಕೊಂಡು ಊಟ ಮಾಡ್ತೀವಿ.
ಹೌದು, ಆರೋಗ್ಯವಾಗಿರ್ತದೆ. ಹೌದು,
ಇವತ್ತು ಆ ಫ್ರಿಜ್ನಲ್ಲಿ ಇಟ್ಟು ಈ ಫ್ರಿಜ್ನಲ್ಲಿ ಇಟ್ಟು ಅದೆಲ್ಲ ಪ್ಯಾಕಿಂಗ್ ಆಗಿ ಬರೋದಕ್ಕಿಂತ ಇದು ಮನೇಲಿ ಸಾಕ್ಬೇಕಂತ ನಮ್ಮ ಮನವಿ ರೈತರಲ್ಲಿ.
ಹಾಂ, ಒಳ್ಳೆ ಮಾತು ಹೇಳಿದ್ರಿ.
ಏನು ಸರ್?
ತಮ್ಮ ಹೆಸರು ಮತ್ತು ಮೊಬೈಲ್ ನಂಬರ್ ಹೇಳಿ.
ನಮ್ಮ ಹೆಸರು ದ್ಯಾಮಣ್ಣ ಗುದ್ಗಿ, ಕೊಪ್ಪಳ, ಕಾಳಿದಾಸ್ ನಗರದಿಂದ ಬಂದಿದ್ದೀವಿ. ನಮ್ಮ ಮೊಬೈಲ್ ನಂಬರು 9449970550.